ತಿರ್ಗಾ ಹೈಕಮಾಂಡ್ ಹೋಗಿ ಹೈಕಮಾಂಡ್ ಇರೋ ಮಾತುಕತೆ ಮಾಡಿ ತಿರ್ಗಾ ನಾವೆಲ್ಲ ಸೇರಿ ಮಂತ್ರಿ ಆದವು ಮಾಡ್ತೀರಾ ಅಂತ ಇವಾಗೂ ಹಿಂಗೆ ಮಾಡ್ತೀರಾ ಅದೇ ಪಿಕ್ಚರ್ ಬರ್ಬೇಕಾ ಈಗ ಯಾಕಂದ್ರೆ ಎರಡುವರೆ ಎರಡುವರೆ ಆಯ್ತಲ್ಲ ನೋಡಪ್ಪ ಈಗ ಹಂಗೆ ಈಗ ಮಾತು ಹೇಳಿದ್ರಿ ಅಲ್ಲಲ್ಲ ನಿಮ್ ಬಗ್ಗೆ ನಾನು ನೀವು ನೀವೊಂದ್ ಹೇಳಿದ್ರಿ ನಮ್ಮ ಅಸ್ಟ್ರಾಲಜಿ ಹೇಳಿದ್ರು ಸರ್ ಮಾತಾಡ್ತಾರ ಈಗ ನಾನು ನಿಮ್ಮನ್ನ ಟೀಕೆ ಮಾಡಲ್ಲ ನಿಮಗೆ ನಿಮ್ಮ ಹಿಸ್ಟ್ರಿಯನ್ನ ಹೇಳಿದೀರ ಜಯಚಂದ್ರ ಅವರು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ ಪಕ್ಕದಲ್ಲಿ ನಾವು ಇದ್ದೀರ ಎಲ್ಲ ನಾವು ನೋಡಿದ್ದೀರಿ ಹಿಂದೆ ಏನೇನಾಯಿತು ಎಲ್ಲ ನಿಮ್ಮ ಟಿಕೆಟ್ ತಪ್ಪಿದಾಗ ಮೊದಲನೇ ಬಾರಿ ಎಲ್ಲ ಹೇಳಿದೀರ ಈಗ ಮತ್ತೆ ಎಸ್ ಎಂ ಕೃಷ್ಣ ಅವ್ರ ಬಗ್ಗೆನೂ ಮಾತಾಡಿದೀರ ನಾನು ಇವತ್ತು ಹೇಳ್ತೀನಿ ಅವರಿಂದ ನಿಮಗೆ ಒಂದು ಒಳ್ಳೇದಾಗಿದೆ ಪ್ರಶ್ನೆನೇ ಇಲ್ಲ ಸೊ ತಾವು ಒಂದ್ ಮಾತು ಹೇಳಿದಿರ ಕಿತ್ಕೊಬೇಕು ಅಂದದು ಒದ್ದು ಕಿತ್ಕೊಬೇಕು ಅಂತ ಅಂದ್ರೆ ಪಾಠ ಇಲ್ಲಿರೋರಿಗೆಲ್ಲ ಅದೇ ಪಾಠನ ಇಲ್ಲಿರೋರ್ಗೆಲ್ಲ ಅದೇ ಪಾಠ ಈಗ ನೀವ್ ಯಾವ ಯಾವಾಗ ಒದ್ದು ಕಿತ್ಕಂತೀರ ಆ ಪದವಿನ ಮುಖ್ಯಮಂತ್ರಿ ಪದವಿನ ನೀವೇ ಹೇಳಿದ್ರೆ ಯಾವಾಗ ಒದ್ದು ಕಿತ್ಕೊಂತೀರ ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ ಮಾಡಿದಾರೆ ನಿಮ್ಮ ಜ್ಯೋತಿಷ್ಯರು ನಿಮ್ಗೆ ಒದ್ ಕಿತ್ಕೊಬೇಕು ಅಂತ ಹೇಳಿದ್ದಾರೆ ನನಗಿರೋ ಪ್ರಕಾರ ನನಗೂ ನೀವೆಲ್ಲ ಹೋಗ್ತೀರಾ ನನಗೂ ಗೊತ್ತಿದೆ ನೀವು ಎಲ್ಲಿ ಹೋಗ್ತೀರಾ ಅದು ಗೊತ್ತಿದೆ ನನಗೆ ನನಗೆ ಅವ್ರು ಹೇಳಿದ್ರು ನನಗೆ ಇವ್ ಇವ್ರಿಗೆ ಯಾರು ಇಲ್ಲ ಹೌದು ಇವ್ರು ಹೇಳಿದ್ರು ಅವ್ರು ನನಗೆ ಗೊತ್ತಿದೆ ಅವ್ರಿಗೆ ಹೇಳಿದ್ರು ನನಗೆ ಡಿ ಕೆ ಕುಮಾರ್ ಅವ್ರಿಗೆ ನಾನು ಹೇಳಿದ್ದೀನಿ ನೋಡಪ್ಪ ನೀನು ಜನವರಿ ಒಳಗಡೆ ಆದರೆ ಆಗ್ತೀಯಾ ಇಲ್ಲಾಂದ್ರೆ ಆಮೇಲೆ ಕಷ್ಟ ಇದೆ ಅಂತ ಅದಕ್ಕೆ ಯಾವಾಗ ಒದ್ಕಿತ್ಕೊಂತೀರ ಜನವರಿ ಒಳಗಡೆ ಒದ್ ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ ಗ್ರಹಗತಿ ಸರಿ ಇಲ್ಲ ನಾನು ಹೇಳ್ತಾ ಇದ್ದೀನಿ ಜನವರಿ ಒಳಗಡೆ ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ ಆ ರೋಷ ವೇಷ ಎಲ್ಲ ತೋರಿಸಿ ಬೇಗ ಈಗ ಹೇಳ್ಬೇಕಾಯ್ತು ಅವ್ರ ಅಧ್ಯಕ್ಷ ಸರ್ಕಾರ ಬಂದಿದ್ದು ಅಂತ ಕೆಪಿಸಿಸಿ ಅಧ್ಯಕ್ಷರಾಗಿ ಸರ್ಕಾರ ಬಂದ್ಬಿಡ್ರಿಗಲ್ಲ ಅಲ್ಲಿ ಎಜೆಪಿನ ವೈಜೆಪಿನ ಬಿಜೆಪಿನ ಅದಕ್ಕೆ ತೀರ್ಮಾನ ಮಾಡ್ಕೊಂಡ್ಬಿಡಿ ಬಿಡಿ ಫಸ್ಟ್ ನಮ್ದು ಬಿಟ್ಬಿಡಿ ನಮ್ದು ಬಾಡಿಗೆ ನಡ್ಕೊಂಡು ಹೋಗ್ತದೆ

ಹಾ ಸಿದ್ದರಾಮಯ್ಯ ಅವ್ರ ಕಡೆ ಹೇಳ್ತಾರೆ ನೀವು ತೀರ್ಮಾನ ಮಾಡ್ಬೇಡಿ ನೀವು ತೀರ್ಮಾನ ಮಾಡಬೇಡಿ ಅಥವಾ ನಿಮ್ ಪೋಸ್ಟ್ ಮಾಡ್ತೀರಾ ಇಲ್ಲಿಗೆ ಅದನ್ನು ನೋಡಿ ಯಾಕಂದ್ರೆ ಇಬ್ಬರು ಜಗಳ ಮೂರನೇ ಲಾಭ ಅನ್ನೋ ತರ ಆಗ್ಬಾರ್ದು ಹಿಂದೆ ಬೊಮ್ಮಾಯಿಯವರು ದೇವೇಗೌಡರು ಕಿತ್ತಾಡಿದಾಗ ಯಾಕೆ ರಾಮಕೃಷ್ಣ ಅಗಡಿಯವ್ರು ಬಂದ್ರು ಹಂಗೇನ ನಾವು ಊಟತ್ತು ಹುಷಾರಾಗಿರಿ ಶಿವಕುಮಾರ್ ಅವ್ರೆ ಹುಷಾರಾಗಿರಿ ದಯವಿಟ್ಟು ಇಬ್ಬರ ಜಗಳ ಮೂರನೇವರಿಗೆ ಲಾಭ ಬೊಮ್ಮಾಯಿಯವ್ರ ವಿಚಾರ ಬಂದಾಗ ಎಚ್ ಪಟೇಲ್ ವಿಚಾರ ಬಂದಾಗ ರಾಮಕೃಷ್ಣ ಹೆಗ್ ಹೆಂಗ್ ಬಂದ್ರು ಹಂಗಾಗ್ಬೋದು ಹುಷಾರಾಗಿರಿ ಹುಷಾರಗಿರಿ ಈ ಪ್ರಿಯಾಂಕಾ ಖರ್ಗೆ ಅವ್ರನ್ನ ನಮ್ಗಂಡ್ರೆ ನಿಮ್ ಗೋವಿಂದ ಮಾಡ್ಬಿಡ್ತಾರೆ ಹುಷಾರಾಗಿರಿ ನಾವು ಈ ಟೈಮ್ ಒಂದ್ ನಿಮಿಷಿ ಪ್ಲೀಸ್ ಅಂದ್ರಲ್ಲ ಗೌಡ್ರು ನಮ್ಗೆ ಐದು ಜನ